ನಾನೀಗ ಈ ಸಂದರ್ಭ ನಿಮ್ಗೆ ಹೇಳ್ತಿದ್ದೆ ಗ್ಯಾರಂಟಿ ಕಾರ್ಡ್ ಅನ್ನೋ ಪದ. ಗ್ಯಾರಂಟಿ ಕಾರ್ಡ್ ಅಂದರೆ ಈ ಸರಿ ಬಂದಿರೋ ಪಾಂಪ್ಲೆಟು ಈ ಥರ ಇದೆ. ಇದು ನಮ್ಮ ರಾಜ್ಯ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಯ ಯೋಜನೆಗಳು ಸಂಬಂಧಪಟ್ಟಂಗೆ ಡಿಸ್ಪ್ಲೇ ಇರುತ್ತೆ. ಇದರೊಳಗೆ ನಮ್ಮ ಐದು ಗ್ಯಾರಂಟಿಗಳನ್ನು ನಾವು ತೋರಿಸಿದ್ವಿ. ಇದು ಯಾಕೆಂದರೆ ಸಾಮಾನ್ಯ ಅಂದರೆ ಮಧ್ಯಮ ವರ್ಗದ ಜನಕ್ಕೆ ಹೆಚ್ಚಿನ ಸಹಾಯ ಮಾಡುವಂಥ ಒಂದು ಕ್ರಿಯೆ. ಏನು ಇವತ್ತು ಸಮಾನತೆ ಬರಬೇಕು ಅಂತ ನಮ್ಮ ಅಂಬೇಡ್ಕರ್ ಏನು ಹೇಳಿದ್ರು, ಸಮಾನತೆ ಬರಬೇಕು ಅಂತ ಏನು ನಮ್ಮ ಅಂಬೇಡ್ಕರ್ ಹೇಳಿದ್ರು, ಆ ಸಮಾನತೆಯನ್ನು ನಾವು ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗಕ್ಕೆ ಕೊಡಬೇಕಾಗಿದೆ.
ಹ್ಞೂ
ಇದು ನೋಡಿ, ಇದರೊಳಗೆ ನಿಮಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದಿದೆ. ಗೃಹಲಕ್ಷ್ಮಿ ಇದು ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಕೆಲವರು ಆಗದೇ ಇರ್ಬೋದು. ಅದು ಕಾರಣ ಅಂದರೆ ಟೆಕ್ನಿಕಲ್ ಕಾರಣ ಇರುತ್ತೆ, ಏನಂದರೆ ತಾಂತ್ರಿಕ ಕಾರಣ.
ತಾಂತ್ರಿಕ ಕಾರಣ. ಹಾಂ,
ಈಗ ಅದನ್ನೇ ಬಿ ಜೆ ಪಿಯವರು ಏನು ಮಾಡ್ತಾರೆ, ಯಾರಿಗೂ ಆಗದಿರೋರ ಹತ್ರ ಸ್ಟೇಟ್ಮೆಂಟ್ ಕೊಡ್ತಾರೆ, ನಂಗೆ ಬಂದಿಲ್ಲ ಗೃಹಲಕ್ಷ್ಮಿ ಅಂತಾರೆ. ಗೃಹಲಕ್ಷ್ಮಿ ಬರ್ದಿರೋಕೆ ಯಾಕಂದರೆ ಅವರು ಪ್ರತಿಯೊಬ್ಬರು ಒಂದು ಬ್ಯಾಂಕ್ ಅಕೌಂಟ್ ಮಾಡಿದಾಗ ಆ ಫಸ್ಟ್ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾರೆ. ಇವರು ನೆಕ್ಸ್ಟು ಇದಕ್ಕೆ ಅರ್ಜಿ ಹಾಕಿದಾಗ ಯಾವ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಲಿಂಕ್ ಮಾಡಿರ್ತಾರೋ ಆ ಬ್ಯಾಂಕ್ ಅಕೌಂಟ್ ಕೊಡ್ತೇನೆ, ಬೇರೆ ಅಕೌಂಟ್ ಕೊಟ್ಟಾಗ ಅವರಿಗೆ ಅದು ಟೆಕ್ನಿಕಲ್ ಫಾಲ್ಟ್ ಅಂತ ರಿಜೆಕ್ಟ್ ಆಗಿರುತ್ತೆ.
ಹಣ ಬರಲ್ಲ. ಹ್ಞೂ
ಅದರಿಂದ ಈಗ ಏನು ನಮ್ಮದು ನಿಮ್ಮ ಗ್ಯಾರಂಟಿ ನಾವು ಕೊಡ್ತಿದ್ದೀವಿ ಚುನಾವಣೆಯಲ್ಲಿ ಅಂದರೆ, ನಮ್ಮ ಸರ್ಕಾರ ಪ್ರತಿ ತಾಲೂಕಲ್ಲೂ ಸಹ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಅಧಿಕೃತವಾಗಿ ರಚನೆ ಮಾಡಿದೆ. ಅವರಿಗೆ ತಾಲೂಕು ಕಚೇರಿಯಲ್ಲಿ ಒಂದು ಆಫೀಸ್ ಇರುತ್ತೆ. ಅಲ್ಲಿ ಒಂದು ಹನ್ನೆರಡು ಜನ ಜನಪ್ರತಿನಿಧಿ ಅಂದರೆ ಆಯ್ಕೆಯಾದಂಥ ಸರ್ಕಾರದ ನೇಮಕ ಮಾಡಿದಂತಹ ಸದಸ್ಯರು ಇರ್ತಾರೆ.
ಸದ ಸದಸ್ಯರು
ಎಕ್ಸಾಂಪಲ್, ಸಾಗರ ತಾಲೂಕಿಗೆ ಬಿ ಆರ್ ಜೆ ಅಂತವರು ಅಧ್ಯಕ್ಷರಾಗಿದ್ದಾರೆ. ಯಾರಿಗೆ ಗ್ಯಾರಂಟಿ ಯೋಜನೆಗಳು ತಲುಪಿಲ್ಲ ಅಂದರೆ ಅವರು ಬಂದ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಅವರ ಟೆಕ್ನಿಕಲ್ ಸಮಸ್ಯೆಗಳನ್ನು ಅಪ್ಲಿಕೇಶನ್ ಸರಿಪಡಿಸ್ಬೋದು. ಈಗೇನು ನೈಂಟಿ ನೈನ್ ಪರ್ಸೆಂಟ್ ಅದು ಹಂಡ್ರೆಡ್ ಆಗುತ್ತೆ ಒಂದು ಗೃಹಲಕ್ಷ್ಮಿ. ಇಲ್ಲಿ ಇನ್ನೊಂದು ಕ್ವಶನ್ ಹೇಳ್ತೀನಿ, ಕೆಲವರು ಸಿಗಲ್ಲ ಅಂತಲ್ಲ. ಏನಾಗಿದೆ, ಮಧ್ಯಮ ವರ್ಗ ಮತ್ತು ಕೆಲವು ಮಧ್ಯಮ ವರ್ಗದಲ್ಲಿ ನಾನಾ ಕಾರಣಕ್ಕೋಸ್ಕರ ಅವರು ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ. ರೇಷನ್ ಕಾರ್ಡ್ಗಳಲ್ಲಿ ಏನೋ ತುಂಬ ಏನೋ ಅವ್ರ ಮನೇಲಿ ಒಬ್ಬ ಏನಾರೋ ಸ್ವಲ್ಪ ಅವು ಹೊಟ್ಟೆಗೆ ತುಂಬುವಷ್ಟು ಆಹಾರ ಕೊಡುವಂಥ ಒಬ್ಬ ವ್ಯಕ್ತಿ ಇದ್ದಂದರೆ ಅವ್ನು ರೇಷನ್ ಕಾರ್ಡ್ ಬಗ್ಗೆ ಜಾಸ್ತಿ ಮಾಡಲ್ಲ. ಅಂಥ ರೇಷನ್ ಕಾರ್ಡ್ ಇಲ್ದವರಿಗೆ ಈ ಗೃಹಲಕ್ಷ್ಮಿ ಸಿಕ್ಕಿಲ್ಲ. ಇದನ್ನ ಈ ಟೆಕ್ನಿಕ್ ಯಾರು ಹೇಳ್ತಾ ಇಲ್ಲ. ಸಣ್ಣ ಎಕ್ಸಾಂಪಲ್ ನಾನು ನಾನು ನನಗೆ ಹೇಳ್ಬೇಕಂದ್ರೆ, ನಾವು ನಮ್ಮಲ್ಲಿ ನಾವು ರೇಷನ್ ಕಾರ್ಡ್ ಯೂಸ್ ಮಾಡ್ತಿಲ್ಲ. ರೇಷನ್ ಕಾರ್ಡ್ ಯೂಸ್ ಮಾಡಿದಿರೋಕ್ಕೋಸ್ಕರ ಏನಾಗಿದೆ, ಹಳೆ ರೇಷನ್ ಕಾರ್ಡು ಲ್ಯಾಪ್ಸ್ ಆಗಿರುತ್ತೆ, ನಾವು ಅರ್ಜಿ ಹಾಕಕ್ಕೆ ಬರೋಲ್ಲ. ಸರ್ಕಾರ ಈ ಚುನಾವಣೆ ಆದಮೇಲೆ ಹೊಸ ರೇಷನ್ ಕಾರ್ಡಿಗೆ ಕರೀತಾರೆ. ಅವಾಗ ರೇಷನ್ ಕಾರ್ಡ್ ತಗೊಂಡಾಗ ಆ ರೇಷನ್ ಕಾರ್ಡನ್ನು ಅಪ್ಲೈ ಮಾಡಿದಾಗ ಮಾತ್ರ ಅವಾಗ ಗೃಹಲಕ್ಷ್ಮಿ ಅಪ್ಲೈ ಆಗುತ್ತೆ. ಇದು ಒಂದು ಸಣ್ಣ ಎಕ್ಸಾಂಪಲ್. ಇವೆಲ್ಲವೂ ಸಹ ನಮ್ಮ ಅನುಷ್ಠಾನ ಸಮಿತಿಯವರು ಮಾಡ್ತಾರೆ. ಇದು ಬಿಡಿ. ಈ ಕರೆಂಟ್ ವಿಚಾರ, ಯಾರಿಗೆ ಸಿಗ್ತಾ ಇಲ್ಲ ಕರೆಂಟು? ಎಲ್ಲರಿಗೂ ಸಿಗ್ತಾ ಇದೆ, ನೈಂಟಿ ನೈನ್ ಸಿಗ್ತಾ ಇದೆ. ಕೆಲವರು ನಮ್ಗೆ ಬರಲ್ಲ ಅಂತಾರೆ. ಬರಲ್ಲ ಅನ್ನೋದಕ್ಕೆ ಒಂದು ಕಾರಣ ಇದೆ, ಹೇಳ್ತೀನಿ. ಯಾಕೆ ಏನು ಕಾರಣ ಅಂದರೆ, ಕೋವಿಡ್ ಸಂದರ್ಭದಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಮಾಡಿದ್ದಾರೆ ಮಧ್ಯಮ ವರ್ಗದಲ್ಲಿ ಸಾಮಾನ್ಯ ಬಿಡಿ. ಯಾಕಂದರೆ ಓದಿಸಿ ಮಕ್ಕಳಿಗೆ ಇಂಜಿನಿಯರು ಏನೋ ಮಾಡಿಸಿ ಮಾಡಿಸಿರ್ತಾರೆ, ಕಷ್ಟಪಟ್ಟು ಮಾಡಿಸಿರ್ತಾರೆ. ಅವರ ಇನ್ಕಮನ್ನು ನಾವು ಅವರು ಅದು ದೊಡ್ಡ ಸಂಸಾರ ಅಂತ ಹೇಳಕ್ ಬರಲ್ಲ, ಅಂದರೆ ಶ್ರೀಮಂತ ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ಮಧ್ಯಮ ವರ್ಗ ಮಧ್ಯಮ ವರ್ಗದಾನೆ, ಅವ್ರ ಮನೇಲಿ ಒಬ್ಬ ದುಡಿತಿದ್ದ ಅಂದ ತಕ್ಷಣ ಅವ್ರು ಶ್ರೀಮಂತರಾಗಲ್ಲ. ಯಾಕಂದ್ರೆ ಶ್ರೀಮಂತರ ಅನ್ನೋ ಪದಕ್ಕೆ ಬೇರೆ ಇದೆ, ಎ ಪಿ ಎಲ್ ಅನ್ನೋದು ಬೇರೆ ಮಾನದಂಡ ಇದೆ.
ಹ್ಞೂ
ಅದು ಅವಾಗ ಏನಾಗಿತ್ತು, ಕೋವಿಡ್ ಸಂದರ್ಭದಲ್ಲಿ ವರ್ಕ್ ಫ್ರಮ್ ಹೋಮ್ ಬಂದಾಗ ಕೆಲವರು ಕಂಟಿನ್ಯೂ ಮಾಡಿಬಿಟ್ರು ವರ್ಕ್ ವರ್ಕ್ ಫ್ರಮ್ ಹೋಮ್. ಅವರು ಅವಾಗ ಏನು ಮಾಡಿದಾಗ ಅವಾಗ ಮನೆಯ ಕರೆಂಟು ಇನ್ನೂರು ಯೂನಿಟ್ ದಾಟ್ತಾರೆ ಆವ್ರೇಜ್.
ಆ್ಯಾವ್ರೇಜ್. ಹ್ಞೂ
ಆ ಇನ್ನೂರು ಯೂನಿಟ್ ದಾಟ್ದವರಿಗೆ ಸಿಕ್ಕಿಲ್ಲ ಅಷ್ಟೇ. ಆದರೆ ಯಾರು ಇವತ್ತು ಸಹ ಇನ್ನೂರು ಯೂನಿಟ್ ಒಳಗಿದ್ದಾರೆ ಅಷ್ಟು ಜನ ಫ್ರೀ ತಗೊಂತ ಇದ್ದಾರೆ ಕರೆಂಟು.
ಇವತ್ತು ನಮಗೆ ಒಂದು ಭಯ ಇತ್ತು, ಇವತ್ತು ನಾನು ಕರೆಂಟ್ ಫೀಸ್ ಕಟ್ತಿದ್ರೆ ನಾಳೆ ಬೆಳಿಗ್ಗೆ ನಾವು ಕೆ ಇ ಬಿ ಬಂದು ಕಟ್ ಮಾಡ್ತಾನೇನೋ ಅಂತ. ಎಷ್ಟೋ ಜನ ಮಧ್ಯಮ ವರ್ಗ ಮತ್ತು ಕೆಲ ಮಧ್ಯಮ ವರ್ಗದವರು ಆ ಭಯದಲ್ಲೇ ಇದ್ರು, ಇವತ್ತು ನಾನು ದುಡ್ಡು ಕಟ್ಟೋಕ್ಕಾಗಿಲ್ಲ, ಹೆಂಡ್ತಿಗೆ ಹೇಳೋಕ್ಕಾಗಲ್ಲ, ಏನೋ ಪ್ರಾಬ್ಲಮ್ ಇತ್ತು. ಇವತ್ತು ದುಡಿಯೋ ಕೈ ಒಬ್ಬನೇ ಇದ್ದಾಗ ಈ ಕರೆಂಟ್ ಫೀಸ್ ಕಟ್ಟೋದು ಒಂದು ಭಾರಿ ಕಷ್ಟನೇ. ಆದರೆ ಇವತ್ತು ಅದು ನೀವು ಆರಾಮ ಉಳ್ಬೋದಾ, ಸುಖವಾಗಿರ್ಬೋದಾ?
ಹೌದೌದು
ಸಾಮಾನ್ಯ ಸಣ್ಣ ಎಕ್ಸಾಂಪಲ್ ನೋಡಿ, ಈ ಯೋಜನೆಯಿಂದ ನಮ್ಮ ಬ ಕೆಲ ಮಧ್ಯಮ ವರ್ಗದ ಮನೆ ಫ್ಯಾನು ನಮ್ಮ ಫ್ರೀ ಕರೆಂಟಿಂದ ತಿರುಗತ್ತೆ, ಅವ್ರ ಮನೆ ಮಿಕ್ಸಿ ನಮ್ಮ ಕರೆಂಟಿಂದ ತಿರುಗತ್ತೆ, ಫ್ರೀ ಕರೆಂಟು ಪಕ್ಷ ನಾವು ಕೊಟ್ಟಿರೋ ಗ್ಯಾರಂಟಿ ಕಾರ್ಡು. ಅವ್ರ ಮಕ್ಳು ಏನಾದ್ರು ಇಸ್ತ್ರಿ ಮಾಡಿ ಬಟ್ಟೆ ತಗೊಂಡು ಹೋಗ್ತಾರೆ ಅಂದ್ರೆ ಆ ಕರೆಂಟು ನಮಗೆ ತಾನೇ ಫ್ರೀ. ಇದನ್ನ ನಾವು ಮನೆಗೆ ಹೋದಾಗ ನಮ್ಮ ಕಾರ್ಯಕರ್ತರು ಹೇಳ್ಬೇಕು, ನೋಡ್ರಿ ನಮ್ಮ ಸರ್ಕಾರ ಬಂದಿರೋಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ದಿನನಿತ್ಯದ ಏನು ಚಟುವಟಿಕೆಗಳಿದೆಯಲ್ಲ, ಪ್ರಮುಖವಾಗಿ ಫುಡ್ ಇರ್ಬೋದು ಅಥವಾ ನಿಮ್ಮ ದಿನನಿತ್ಯ ರಾತ್ರಿ ಫ್ಯಾನ್ ಇರ್ಬೋದು, ಎಲ್ಲದೂ ಸಹ ಕರೆಂಟನ್ನು ನಾವು ಕೊಟ್ಟಿರೋ ಫ್ರೀ ಕರೆಂಟ್ ಅಂತ ನಾವು ಹೇಳಿದರೆ, ಇದನ್ನ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದರೆ, ನಮ್ಮ ಅನುಷ್ಠಾನ ಬಂದಿದೆ ನೋಡಿ, ಈ ಥರ ನಿಮಗೆ ಗೃಹಲಕ್ಷ್ಮಿ ಬಂದಿದ್ರು ಈ ಕರೆಂಟ್ ಬಂದಿದೆ, ಇದು ಫ್ರೀ ಯೂಸ್ ಮಾಡ್ತಿದ್ದೀರಿ, ಇಷ್ಟು ವರ್ಷ ಕೆ ಇ ಬಿ ಅವ್ರಿಗೆ ಬಂದು ಕಟ್ ಮಾಡ್ತಾರೋ ಅನ್ನೋ ಒಂದು ಭಯದಲ್ಲಿದ್ದೀರಿ. ಆ ಭಯನ ಮಧ್ಯಮ ಮತ್ತು ಕೆಳ ಮಧ್ಯಮದವರು ಕಳ್ಕೊಂಡಿದ್ದಾರೆ, ಖುಷಿಯಿಂದ ನಮ್ಮಲ್ಲಿರ್ತಾರೆ ಮುಖ್ಯಮಂತ್ರಿ. ಇದು ಕಾರಣ ನಮ್ಮ ಗ್ಯಾರಂಟಿ ಯೋಜನೆ. ಇನ್ನು ಮೂರನೇದು K S R T C bus. K S R T C bus Shakti ಅಂತ ಒಂದು ಯೋಜನೆ. ಆ ಶಕ್ತಿ ಅಂದ್ರೆ ಏ ನಮ್ಗೆ ಯಾಕ್ರಿ ಬಸ್ ಬೇಕು ಅಂತ ಸುಮಾರು ಜನ ಬಿ ಜೆ ಪಿಯ ಪ್ರಮುಖರು ಮಾತಾಡಿದ್ರು ಅಂತ ಎಲ್ಲ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದಿರಿ. ಆದರೆ ಅದೇ K S R T C ಬಸ್ಸಲ್ಲಿ ಈಗ ಅಶ್ವಮೇಧ ಅಂತ ಒಂದು ಬಸ್ ಬಿಟ್ಟಿದ್ದಾರೆ. ಈ ಕಾದು ಹತ್ತಾ ಇದ್ದಾರೆ ಆ ಬಸ್ಸಿಗೆ, ಹೈಟೆಕ್ ಬಸ್ ಅದು. ಅದು ಸಹ ಶಕ್ತಿ ಯೋಜನೆ ಬರ್ತಿದೆ, ಎಲ್ಲ ಹತ್ತಾ ಇದಾರಲ್ಲ ಬಸ್ಸು, ಜನ ಪ್ರಯಾಣ ಮಾಡ್ತಿಲ್ವಾ? ನಾನು ರಾಘವ ನಿಮ್ಗೆ ಈ ಸಂದರ್ಭ ಒಂದು ನನ್ನ ಮನಸ್ಸಿನ ಒಂದು ಭಾವನೆ ಹೇಳ್ಬೇಕಾಗುತ್ತೆ. ಯಾಕೆಂದರೆ ಈ ಧರ್ಮದ ಆಧಾರದ ಮೇಲೆ ಪಕ್ಷಗಳು ಏನು ಮಾಡ್ತಾರೆ ಅಂದರೆ, ಇವತ್ತು ಇದು ಇಡೀ ರಾಜ್ಯದಲ್ಲಿ ಒಂದು ಸ್ಕೀಮ್ ಮಾಡ್ಕೊಂಡಿದ್ದಾರೆ ಅವರು. ಏನಂದರೆ ಅಯೋಧ್ಯೆಗೆ ಭೇಟಿ ಮಾಡಿಸೋದು ಅಂತ. ಪ್ರತಿ ಊರಿಂದನೂ ಸಹ ವಾರದಲ್ಲಿ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜನ ಒಂದು ಟೀಮ್ ಮಾಡ್ಕೊಂಡು ಇಲ್ಲಿಂದ ಶಿವಮೊಗ್ಗ ಬೆಂಗಳೂರು ತನಕ ಅವರ ಎಕ್ಸ್ಪೆಂಡಿಚರು, ಬೆಂಗಳೂರಿಂದ up to Ayodhya, return to Bengaluru ಅಷ್ಟು ಅವರೇ ನೋಡ್ಕೊಂತಾರೆ. ಅದು ಒಂದು ಇದು ಮಾಡ್ಬಿಟ್ರಿ, ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಮಾಡಿರೋದು ಬಿಡಿ, ಅದೇನೋ ಮಾಡಲಿ ಬಿಡಿ. ನಮ್ಮ ಹಿಂದೂಗಳು ಅಯೋಧ್ಯೆ ಭೇಟಿ ಮಾಡಿ ಸಂತೋಷ, ನಾನು ಅದಕ್ಕೇನು ವಿರೋಧ ಇಲ್ಲ ಆ ಕಾರ್ಯಕ್ರಮಕ್ಕೆ. ಆದರೆ ನಾವು ಕೊಟ್ಟಿರೋ ಶಕ್ತಿ ಯೋಜನೆಯಿಂದ ಅಯೋಧ್ಯೆ ಅಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೋದಲ್ಲ, ಮಂತ್ರಾಲಯ ಹೋಗ್ಬೋದು, ಧರ್ಮಸ್ಥಳ ಹೋಗ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಬೋದು, ಸಿಗಂದೂರು ಹೋಗ್ಬೋದು, ಅಥವಾ ನಾರ್ತ್ ಕರ್ನಾಟಕ ಕರ್ನಾಟಕದಲ್ಲಿರುವಂಥ ಯಾವ್ಯಾವ ದೇವಸ್ಥಾನಗಳಿದೆ, ಅದೇ ಖಾಲಿ ಹಿಂದೂ ದೇವಸ್ಥಾನ ಅಂತ ಹೇಳಲ್ಲ, ಮುಸ್ಲಿಂ ಬಾಂಧವರು ಸಹ ಹೋಗ್ಬೋದಲ್ಲ, ಅವ್ರವ್ರು ಎಲ್ಲ ದರ್ಗಾ ಇದ್ರೆ ಕ್ರಿಶ್ಚಿಯನ್ರು ಹೋಗ್ಬೋದಲ್ಲ. ಇದು ಏನಾಗತ್ತಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ಈ ಧಾರ್ಮಿಕ ಟೂರ್ಗಳನ್ನ ಮಾಡೋಕ್ಕಾಗಿರಲ್ಲ, ಆಗಲ್ಲ.
ಹೌದೌದು.
ಯಾಕಂದ್ರೆ ಬಡತನ, ಆ ಮನೇಲಿರೋ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ದಿನನಿತ್ಯದ ಆಹಾರ ಸೇವನೆ ಮಾಡಬೇಕು, ಮನೇಲಿ ಒಬ್ಬನೇ ದುಡಿಯೋನಿರ್ತಾನೆ, ಮನೆ ತುಂಬ ಮಕ್ಕಳಿರ್ತಾರೆ. ಅವೇನಾಗುತ್ತೆ, ಆ ಹೆಣ್ಣು ಕರುಳುಗಳು ಅದು ಹೆಣ್ಣು ಮಕ್ಕಳು ಎಲ್ಲೂ ನೋಡಿರಲ್ಲ, ಪ್ರಪಂಚ ದೇ ರಾಜ್ಯ ತಿರುಗಾಡೋಕ್ಕೆ ಆಗಿರಲ್ಲ. ಆದರೆ ಈ ನಮ್ಮ ಶಕ್ತಿ ಯೋಜನೆಯಿಂದ ಅಟ್ಲೀಸ್ಟು ಹೆಣ್ಮಕ್ಳುಗಳು ಸಂಘಟಿತರಾಗಿ ಧಾರ್ಮಿಕ ಭಾವನೆಯೂ ಬೆಳೆಸ್ಕೊಂತಿದ್ದಾರೆ, ಸಾಂಸ್ಕೃತಿಕ ಭಾವನೆ ಬೆಳೆಸ್ಕೊಂತಾರೆ, ಎಲ್ಲರೂ ಟೂರಿಸಂ ಸೆಂಟರ್ ಅಲ್ಲೂ ಹೋಗ್ಬರ್ತಾರೆ. ಅಂದರೆ ಅವರು ಸಹ ಅವರ ಮನಸ್ಸುಗಳು ಸ್ವಚ್ಛ ಆಗ್ತದೆ. ಅಂದರೆ ನಮ್ಮ ಯೋಜನೆ ಲಾಭ
ಅವರ ಧಾರ್ಮಿಕ ಕೇಂದ್ರಗಳಿಗೆ ಅವರು ಭೇಟಿ ಮಾಡೋದ್ರಿಂದ ದೇವಸ್ಥಾನಗಳಿಗೆ ಆದಾಯ ದ್ವಿಗುಣ ಆಗಿದೆ ಅಂತ ಹೇಳ್ತಿದಾರಲ್ಲ.
ಅದು ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂತ ಹೇಳ್ತೀನಿ ಕೇಳ್ರಿ, ಈಗ ಈಗ ಶ್ರೀಮಂತರುಗಳು ಮಾತ್ರ ದುಡ್ಡನ್ನ ಸೂಟ್ ಕೇಸೊಳಗೆ ಇರ್ತಾರೆ.
ಹಾಂ.
ಈಗ ನೀವು ಮೊನ್ನೆ ನೋಡಿರ್ಬೋದು, ನಮ್ಮ Second P U C topper, ಏನಂದ ಟಾಪರು ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಯಾವುದು ನಾವು ಫೀಡ್ ಮಾಡಿರಲ್ಲ. ಯಾಕಂದರೆ ರಾತ್ರಿ ರಿಸಲ್ಟ್ ಬರುತ್ತೆ, ಬೆಳಿಗ್ಗೆ ಇಂಟ್ರೂ ಆಗುತ್ತೆ ಅವ್ರು. ಆ ರಿಸಲ್ಟ್ ಬಂದಮೇಲೆ ಗೊತ್ತು ಟಾಪರ್ ಅನ್ನೋ ಪದ. ಅವನೇ ಹೇಳ್ದ, ನನ್ನ ವಿದ್ಯಾಭ್ಯಾಸಕ್ಕೆ ಏನಾದ್ರು ಇವತ್ತು ಸಹಾಯ ಆಗಿದೆ, ನಮ್ಮ ಫ್ಯಾಮಿಲಿಗೆ ಸಿದ್ದರಾಮಯ್ಯ ಕೊಟ್ಟಂತಹ ರೇಷನ್ನು ಮತ್ತು ಕೊಟ್ಟಂಥ ಎರಡು ಸಾವಿರ ದುಡ್ಡೇನಿದೆ ಅದು ನನಗೆ ಹೆಲ್ಪ್ ಮಾಡ್ತಂತ ಆ ಹುಡುಗ ಹೇಳ್ದ.
ಗೃಹಲಕ್ಷ್ಮಿ.
ಇದನ್ನು ನಾವು ನೆನೆಸ್ಬೇಕು. ನೀವೀಗ ಧಾರ್ಮಿಕ ಕೇಂದ್ರದ ಬಗ್ಗೆ ಹೇಳಿದ್ರಿ, ಅಲ್ಲಿ ಹೋದರೆ ಸ್ವಲ್ಪ ಆದಾಯ ಜಾಸ್ತಿ, ದೇವಸ್ಥಾನದ ಆದಾಯ ಅಂತೇಳಿ. ದೇವಸ್ಥಾನ ಆದಾಯನ ಇದರಿಂದ ಆಗಲ್ಲ, ಯಾಕಂದರೆ ಆ ಅದಕ್ಕೆ ಆದಾಯ ಕೊಡುವಂಥ ಭಕ್ತರೇ ಬೇರೆ, ಅದು ತುಂಬ ಏನೋ ಹರಕೆ ಪರಕೆ ಮಾಡಿಕೊಡ್ತಾರೆ. ಆದರೆ ಯಾರು ಗೃಹಲಕ್ಷ್ಮಿ ತಗೊಂಡು ಎರಡು ಸಾವಿರ ತಗೊಂಡು ಯಾರು ಶಕ್ತಿ ಯೋಜನೆಗಡೆ ಬಸ್ ಹತ್ತಾರಲ್ಲ, ಆ ಧಾರ್ಮಿಕ ಕೇಂದ್ರಕ್ಕೆ ಹೋದಾಗ ಎದುರುಗಡೆ ಇರುವಂಥ ಸಣ್ಣ ಪುಟ್ಟ ಅಂಗಡಿ ಇರುತ್ತಲ್ಲ, ಮಧ್ಯಮ ವರ್ಗದ ಅಂಗಡಿ, ಅಲ್ಲಿ ವ್ಯಾಪಾರ ಮಾಡ್ತಾರೆ.
ಹೌದು
ಅದರಿಂದ ಆ ಧಾರ್ಮಿಕ ಕ್ಷೇತ್ರದಲ್ಲಿರುವಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇವತ್ತು ಸುಖವಾಗಿದ್ದಾರೆ. ಇದಕ್ಕೆ ಈ ಸಂದರ್ಭ ನಾವು ಹೇಳಬೇಕು ಒಂದು ಮಾತು, ವೀರೇಂದ್ರ ಹೆಗ್ಗಡೆಯವರೇ ಅದನ್ನು ಒಪ್ಪಿ ಒಂದು ಪತ್ರ ಬರೀತಾರೆ ಅಂದರೆ, ಅವರು ಒಂದು ರಾಜ್ಯಸಭಾ ಮೆಂಬರ್, ಇವತ್ತು ಅವರು ಕೇಂದ್ರ ಸರ್ಕಾರ ರಾಜ್ಯಸಭಾ ಮೆಂಬರ್ ನಂಗೆ ಗೌರವ ಐತೆ, ಅದ್ರ ಬಗ್ಗೆ ನಾನು ಕ್ವಶನ್ ಮಾಡಲ್ಲ. ಆದರೆ ಒಬ್ಬ ವೀರೇಂದ್ರ ಹೆಗ್ಗಡೆ ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಒಂದು ಶಕ್ತಿ ತುಂಬುವಂಥ, ಧಾರ್ಮಿಕ ಭಾವನೆ ತುಂಬುವಂಥ ಒಬ್ಬ ವ್ಯಕ್ತಿ ಅಂತ ನಾವು ಸಾಮಾನ್ಯ ತಿಳ್ಕೊಂಡಿದ್ದೀವಿ ಜನಸಾಮಾನ್ಯರು. ಅವರೇ ಇವತ್ತು ಆ ಶಕ್ತಿ ಯೋಜನೆಯಿಂದ ನಮ್ಮ ದೇವಸ್ಥಾನಕ್ಕೆ ಮಧ್ಯಮ ವರ್ಗದ ಜನ ಬಂದು ಪೂಜೆಗೆ ಪುನಸ್ಕಾರ ಮಾಡ್ತಾರೆ ಅಂತ ಒಂದು ಮುಖ್ಯಮಂತ್ರಿಗೆ ಒಂದು ಲೆಟ್ರ್ ಬರೀತಾರೆ ಅಂದರೆ ಅದಕ್ಕಿಂತ ಒಂದು ಹೆಮ್ಮೆ ನಮಗಿಲ್ಲ ನಮ್ಮ ಈ ಗ್ಯಾರಂಟಿ ಯೋಜನೆ. ಇದು ಯಾಕೆ ಇದಿಷ್ಟು ನೀವು ವಿವರಣೆ ಕೊಡ್ತೀವಿ ಅಂದರೆ, ಇದನ್ನು ನಮ್ಮ ಮತದಾರರು ಹೋಗಿ ಅವರಿಗೆ ಯಾರಿಗೆ ನಮ್ಮ ಮತದಾರರಿಗೆ ನಮ್ಮ ಮುಖಂಡರುಗಳು ಹೋಗಿ ಕನ್ವಿನ್ಸ್ ಮಾಡ್ಬೇಕು ಫಸ್ಟು. ಅದನ್ನು ನಾವು ಫಸ್ಟ್ ನಮ್ಮ ಕಾರ್ಯಕರ್ತರು ಹೇಳಿದ್ವಿ. ಕನ್ವಿನ್ಸ್ ಮಾಡಿದ ಮೇಲೆ ಅದು ಹಿಂದ್ಗಡೆ ಈ ಸರಿ ಲೋಕಸಭೆ ಚುನಾವಣೆ ಕೊಟ್ಟರೆ ನಾವು ಏನು ಕೊಡ್ತೀವಿ ನಿಮಗೆ, ನಮ್ಮ ಯೋಜನೆಗಳೇನು, ನೀವು ಹಿಂದೆ ನಾವಿಲ್ಲಿ ಸಿದ್ದರಾಮಣ್ಣ ಮತ್ತು ಶಿವ ಡಿ ಕೆ ಶಿವಕುಮಾರ್ ಪ್ರಾಮಿಸ್ ನಾವು ನಿಮಗೆ ಫುಲ್ಫಿಲ್ ಮಾಡಿದ್ದೀವಿ. ಇದು ಹಿಂಗೆ ಇಲ್ಲೂ ಸಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ಮುಖಂಡರು ರಾಹುಲ್ ಗಾಂಧಿ ಅವರು ಸೈನ್ ಮಾಡಿದ್ದಾರೆ. ಯಾಕೆ ಸಿಗ್ನೇಚರಿಗೆ ಒಂದು ಮಹತ್ವ ಇದೆ. ಇದರಲ್ಲೂ ಸಹ ಮಹಿಳೆಯರ ಮಹಾಲಕ್ಷ್ಮಿ ಯೋಜನೆ ಇದೆ, ಯುವ ಬೆಳಕು ಅಂತಿದೆ, ಸಾಲ ಮನ್ನಾ ಇದೆ. ಇದೆಲ್ಲದೂ ಸಹ ನಾವು ಮತದಾರರಿಗೆ ಸರಿಯಾಗಿ ಕನ್ವಿನ್ಸ್ ಮಾಡಿದರೆ ಅವ್ರ ಹತ್ರ ಹೋಗಿ ನಮ್ಮ ಮತವನ್ನು ಕೇಳಿದರೆ ನಮಗೆ ವೋಟ್ ಜಾಸ್ತಿ. ಈ ಈ ರೀತಿಯಲ್ಲಿ ನಾವು ಸಾಗರ ಟೌನ್ನಲ್ಲಿ ನಮ್ಮ ಪ್ರಚಾರವನ್ನು ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಅಭ್ಯರ್ಥಿ ಚುನಾವಣೆಯಲ್ಲಿ ಸಹ ಗೆದ್ದರೆ ಸಾಗರ ಪಟ್ಟಣ ವ್ಯಾಪ್ತಿಯಲ್ಲಿ ಅವರಿಂದ ಏನು ನಿರೀಕ್ಷೆ ಮಾಡ್ತೀರಾ?
ಈಗ ಒಳ್ಳೆಯ ಕ್ವಶನೇ ಕೇಳಿದ್ರಿ.
ಹಾಂ
ಯಾಕಂದರೆ ಲೋಕಸಭಾ ಚುನಾವಣೆ ಇದು, ಸಾಗರ ವಿಧಾನಸಭೆ ಅಲ್ಲ. ಈಗ ನಾವು ವೈಯಕ್ತಿಕವಾಗಿ ವಿಧಾನಸಭೆಯೇ ಲಿಮಿಟಾಗಿ ಮಾತಾಡೋಕ್ಕಿಂತ ಶಿವಮೊಗ್ಗ ಜಿಲ್ಲೆ ಅಂತ ಯೋಚನೆ ಮಾಡಬೇಕು. ಯಾಕಂದರೆ ಇದು ಅವರ ಗೆಲುವು ನಮ್ಮ ತಾಲೂಕಿಂದ ಒಂದೇ ಆಗಲ್ಲ, ಇಡೀ ಜಿಲ್ಲೆಯಿಂದ ಆಗಿರೋದು. ಈಗ ನಮ್ಗೆ ನೋಡಿ, ಇದು ಒಂದು ನಮ್ಮ ಮಲೆನಾಡಲ್ಲಿ ಇರೋದು ಒಂದು ದೊಡ್ಡ ಸಮಸ್ಯೆ ಅಂತ ನಾವು ಸಂಘಟನೆ ಆಗಲ್ಲ, ಇಡೀ ರಾಜ್ಯ ಜಿಲ್ಲೆಗೆ ಒಂದು ಸಮಸ್ಯೆ ಅಂತ ನಮ್ಮ ಸಂಘಟನೆ ನಮ್ಮಲ್ಲಿಲ್ಲ. ಈ ಬಯಲುಸೀಮೆ ಕಡೆಯಲ್ಲೆಲ್ಲ ಯಾವುದೇ ಸಮಸ್ಯೆ ಎಲ್ಲ ಜಿಲ್ಲೆಯ ಸಂಘಟನೆ ಆಗ್ತಾರೆ. ಯಾಕಂದರೆ ವಿಶ್ವೇಶ್ವರ ವಿಶ್ವೇಶ್ವರಯ್ಯನವರು ನಿರ್ಮಾಣ ಮಾಡಿದಂತಹ ಎಂ ಪಿ ಎಮ್ಮು ಅಥವಾ ವಿ ಎಸ್ ಎಲ್ ಯಾವ ಸ್ಥಿತಿ ಮುಟ್ಟಿದೆ? ಎಲ್ಲಿ ನಾವು ಅಂದರೆ ಪಕ್ಷ ಯಾವುದೇ ಇರಲಿ, ನಮ್ಮ ಪಕ್ಷದ ಬಗ್ಗೆ ಮಾತಾಡಲ್ಲ. ಈ ಇಡೀ ಶಿವಮೊಗ್ಗ ಜಿಲ್ಲೆಗೆ ಇವತ್ತು ನಾವು ಟ್ರೈನಲ್ಲಿ ಹೋಗೋತೀವಿ, ಹೊಟ್ಟೆ ಉರಿಯುತ್ತೆ. ಅಲ್ಲಿ ಹಳೆ ಎಂ ಪಿ ಎಮ್ ಕ್ವಾರ್ಟರ್ಸ್ ನೋಡ್ರೆ ಆ್ಯಕ್ಚುಲಿ ಆ ಲ್ಯಾಂಡ್ ವ್ಯಾಲ್ಯೂ ಯಾರತ್ತೂ ಹೇಳಲ್ಲ, ಇವತ್ತು ಲ್ಯಾಂಡ್ ವ್ಯಾಲ್ಯೂ ಮಾತಾಡಲ್ಲ. M A M P M ಪುನರುತ್ಥಾನ ಆಗಕ್ಕೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರ ದುಡ್ಡು ಕೊಡ್ಬೇಕಂತೇನಿಲ್ಲಲ್ಲ, ಬೇಕಾದಷ್ಟು ಅದು ಪ್ರಾಪರ್ಟಿ ನೋಡಿದರೆ ನಮ್ಗೆ ಖುಷಿ ಆಗ್ತದೆ. ಯಾರು ಹಿಂಗೆ ಮಾಡಿಟ್ಟಿದ್ದಲ್ವಾ, ಅದನ್ನ ಯಾಕೆ ಅಭಿವೃದ್ಧಿ ಪಡಿಸ್ಬಾರ್ದು? ನಮ್ಮ ಲೋಕಸಭೆಗೆ ಅಭ್ಯರ್ಥಿ ನಮ್ಮ ಪಕ್ಷದ ಅದು ಮುಲಾಜಿಂದ ಅವ್ರು ಫಸ್ಟ್ ಮಾಡಲೇಬೇಕು ಎಂ ಪಿ ಎಮ್ ಮತ್ತು ವಿ ಎಸ್ ಎಲ್ನ. ಅದು ಭದ್ರಾವತಿ ಆಗಿ ತೊಂದರೆ ಇಲ್ಲ ಹೇಳೋದು ನಾನು. ಕೈಗಾರಿಕಾ ಊರು ಅಂದರೆ ಇಡೀ ರಾಜ್ಯದಲ್ಲಿ ಭದ್ರಾವತಿ ಅಂತ ಇದೆ. ಮತ್ತು ಸಾಗರಕ್ಕೆ ಸಂಬಂಧಪಡಬೇಕಂದ್ರೆ ಒಂದು ಟೂರಿಸಂ ಸೆಂಟ್ರು, ಟೂರಿಸಂ ಸಾಗರನ ಟೂರಿಸಮ್ ಆಗಿ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಕಳೆದ ಹದಿನೈದು ವರ್ಷದಿಂದ ಯಾರು ಮಾನ್ಯ ರಾಘವೇಂದ್ರ ಅವರು ಎಂ ಪಿ, ಯಡಿಯೂರಪ್ಪನವರು ಎಂ ಪಿ ಆದಾಗಿಂದ ಹದಿನೈದು ವರ್ಷದಿಂದ ಸಾಗರ ಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟಂಗೆ ಯಾವುದೇ ಪ್ರವಾಸೋದ್ಯಮದ ಸಹಾಯ ಮಾಡಿಲ್ಲ. ಸಾಗರದಲ್ಲಿ ಅಡಿಕೆ ಬೆಳೆಗಾರರು ಬಿಟ್ಟರೆ ಬಾಕಿ ಏನಾದ್ರು ನಮಗೆ ನಮ್ಮ ಊರು ಬೆಳಿಬೇಕು, ಊರಿನ ಇನ್ಕಮ್ ಆಗಬೇಕು, ಆ ಊರು ಅಭಿವೃದ್ಧಿ ಆಗಬೇಕು ಅಂದರೆ ಟೂರಿಸಮ್ ಆಗಿ ಅಭಿವೃದ್ಧಿ ಆಗಬೇಕು. ಆ ಬಗ್ಗೆ ಒಂದು ರೂಪಾಯಿ ಅನುದಾನವೂ ಸಹ ಕೇಂದ್ರ ಸರ್ಕಾರದ ಕಳೆದ ಹದಿನೈದು ವರ್ಷದಿಂದ ನಮ್ಮ ರಾಘವೇಂದ್ರ ಅವರು ತಂದಿಲ್ಲ. ನಮ್ಮ ಈ ಸರಿ ನಮ್ಮ ಅಭ್ಯರ್ಥಿ ಗೆದ್ದರೆ ನಾವು ಸಾಗರಕ್ಕೆ ಅಭಿವೃದ್ಧಿ ಸಂಬಂಧಪಟ್ಟಂಗೆ, ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂಗೆ ನಾವು ಒತ್ತಾಯ ಮಾಡ್ತೀವಿ.
ಧನ್ಯವಾದಗಳು ಸುರೇಶ್ ಬಾಬು ಅವರೇ. ನಾನು ಚಾರ್ವಾಕ ರಾಘವೇಂದ್ರ, ಸಾಗರ. ನಮಸ್ತೆ.
ನಮಸ್ತೆ.